ನಮಸ್ಕಾರ, eedina ಲೋಕಸಂಚಾರ ಕನ್ನಡದ ಕಿಟಕಿಯಿಂದ ವಿವಿಧ ದೇಶಗಳ ಆಗುಹೋಗುಗಳಲ್ಲೊಂದು ಇಣುಕು ನೋಟಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಹಮಾಸ್ ಮುಖ್ಯಸ್ಥ ಇಸ್ಮಾಯಿಲ್ ಹನಿಯೆ ಹತ್ಯೆಯ ಪೂರ್ಣ ಜವಾಬ್ದಾರಿ ಇಸ್ರೇಲ್ ಅಂತ Organisation of Islamic Cooperation O I C ಹೇಳಿದೆ. ಬುಧವಾರ ಸೌದಿ ಅರೇಬಿಯಾದಲ್ಲಿ ಐವತ್ತೇಳು ಸದಸ್ಯರ ಒಕ್ಕೂಟದ ತುರ್ತು ಸಭೆಯ ನಂತರ ಪ್ರಕಟಿಸಿರುವಂತಹ ಹೇಳಿಕೆ ಇದಾಗಿದ್ದು, ಇಸ್ರೇಲ್ ಈ ಅಕ್ರಮ ಆಕ್ರಮಣದ ದಾಳಿಗೆ ಸಂಪೂರ್ಣವಾಗಿ ಜವಾಬ್ದಾರ ಆಗಿದೆ. ಇದು ಇರಾನ್ನ ಪ್ರಜಾಪ್ರಭುತ್ವದ ಉಲ್ಲಂಘನೆಯಾಗಿದೆ ಅಂತ ವಿವರಿಸಲಾಗಿದೆ. ಒಐಸಿ ಅಧ್ಯಕ್ಷತೆ ವಹಿಸಿದ್ದ ಗ್ಯಾಂಬಿಯಾದ ವಿದೇಶಾಂಗ ಸಚಿವ ಮಮಾಡೋ ಟಂಗಾರ ಹನಿಯೆಲ್ ಅವರ ಹತ್ಯೆ ಮತ್ತು ಗಾಜಾದಲ್ಲಿ ನಡೀತಾ ಇರುವಂತಹ ಯುದ್ಧವು ಪ್ರಾದೇಶಿಕ ಸಂಘರ್ಷಕ್ಕೆ ಕಾರಣ ಆಗಬಹುದು ಅಂತ ಹೇಳಿದ್ದಾರೆ. ಈ ಹೇಯ ಕೃತ್ಯವು ಈಗ ಇರುವಂತಹ ಉದ್ವಿಗ್ನತೆಯನ್ನು ಹೆಚ್ಚಿಸುತ್ತೆ ಮತ್ತು ಇದು ವ್ಯಾಪಕ ಸಂಘರ್ಷಕ್ಕೆ ಕಾರಣ ಆಗಬಹುದು ಅಂತ ಹೇಳಿದ್ದಾರೆ. ಬಾಂಗ್ಲಾದೇಶದಲ್ಲಿ ಅರಾಜಕತೆ ಮುಂದುವರಿತಾ ಇದ್ದಂತೆ ಇಂದು ನೊಬೆಲ್ ಶಾಂತಿ ಪ್ರಶಸ್ತಿ ಪುರಸ್ಕೃತ ಮೊಹಮ್ಮದ್ ಯೂನಿಸ್ ನೇತೃತ್ವದ ಹದಿನೈದು ಸದಸ್ಯರ ಸರ್ಕಾರ ಪ್ರಮಾಣವಚನ ಸ್ವೀಕರಿಸಲಿದೆ ಅಂತ ಬಾಂಗ್ಲಾ ಸೇನಾ ಮುಖ್ಯಸ್ಥ ಜನರಲ್ ವಕಾರ್ ಉಜ್ ಜಮಾನ್ ಹೇಳಿದ್ದಾರೆ. ಇಂದು ರಾತ್ರಿ ಪ್ರಮಾಣವಚನ ಸ್ವೀಕಾರ ನಡೆಯಲಿದ್ದು, ಈ ಹಿನ್ನೆಲೆಯಲ್ಲಿ ಢಾಕಾದಾದ್ಯಂತ ಬಿಗಿ ಬಂದೋಬಸ್ತನ್ನು ಏರ್ಪಡಿಸಲಾಗಿದೆ. ಹಸೀನಾ ಅವರ ಪಲಾಯನದ ಬೆನ್ನಲ್ಲೇ ಮಧ್ಯಂತರ ಸರ್ಕಾರ ರಚನೆಯ ಕುರಿತು ಅಧ್ಯಕ್ಷ ಮೊಹಮ್ಮದ್ ಶಹಾಬುದ್ದೀನ್ ನೇತೃತ್ವದಲ್ಲಿ ಸಭೆ ನಡೆದಿತ್ತು. ಈ ವೇಳೆ ವಿದ್ಯಾರ್ಥಿ ಸಂಘಟನೆಗಳು ಮೊಹಮ್ಮದ್ ಯೂನಿಸ್ ದೇಶದ ಚುಕ್ಕಾಣಿ ನೀಡುವಂತೆ ಪಟ್ಟು ಹಿಡಿದಿದ್ವು. ಅದರಂತೆ ಯೂನಿಸ್ರನ್ನ ಮಧ್ಯಂತರ ಸರ್ಕಾರದ ಮುಖ್ಯಸ್ಥರನ್ನಾಗಿ ಶಹಾಬುದ್ದೀನ್ ನೇಮಿಸಿದ್ದಾರೆ. ಒಲಿಂಪಿಕ್ಸ್ ಹಿನ್ನೆಲೆಯಲ್ಲಿ ಪ್ಯಾರಿಸ್ಗೆ ತೆರಳಿದ್ದ ಯೂನಿಸ್ ಅವರು ಈ ಜವಾಬ್ದಾರಿಯನ್ನು ಹೊರೋಕೆ ಸಿದ್ಧರಾಗಿದ್ದು ಬಾಂಗ್ಲಾದೇಶಕ್ಕೆ ಹಿಂದಿರುಗ್ತಾ ಇದ್ದಾರೆ. ಯೂನಿಸ್ ಅವರಿಗೆ ಅಧಿಕಾರ ನೀಡ್ತಾ ಇರೋ ಬಗ್ಗೆ ಬಾಂಗ್ಲಾ ಸೇನೆಯೂ ಸಹ ಸಹಮತ ವ್ಯಕ್ತಪಡಿಸಿದೆ. ಗಾಜಾದಲ್ಲಿ ಇಸ್ರೇಲ್ ನರಮೇಧ ಮಾಡ್ತಾ ಇದೆ ಅಂತ ದಕ್ಷಿಣ ಆಫ್ರಿಕಾ ಆರೋಪಿಸುತ್ತಿರುವ ದಾವೆಯನ್ನ ಸೇರೋಕೆ ಅಂತಾರಾಷ್ಟ್ರೀಯ ನ್ಯಾಯಾಲಯದಲ್ಲಿ ಟರ್ಕಿ ಅಧಿಕೃತವಾಗಿ ಮನವಿ ಸಲ್ಲಿಸಿದೆ. ಟರ್ಕಿಯ ರಾಯಭಾರಿ ಮತ್ತು ಹಲವು ಟರ್ಕಿಯ ಶಾಸಕರ ನೇತೃತ್ವದಲ್ಲಿ ನೆದರ್ಲ್ಯಾಂಡ್ಸ್ನ ಹೇಗ್ನಲ್ಲಿರುವಂತಹ ಅಂತಾರಾಷ್ಟ್ರೀಯ ನ್ಯಾಯಾಲಯಕ್ಕೆ ಹಸ್ತಕ್ಷೇಪದ ಘೋಷಣೆಯನ್ನ ಸಲ್ಲಿಸಿದ್ದಾರೆ. ಟರ್ಕಿಯು ಈ ಪ್ರಕರಣದಲ್ಲಿ ಭಾಗವಹಿಸೋಕೆ ಆಸಕ್ತಿಯುಳ್ಳ ಇತ್ತೀಚಿನ ರಾಷ್ಟ್ರವಾಗಿದೆ. ಈಗಾಗಲೇ ಸ್ಪೇನ್, ಮೆಕ್ಸಿಕೋ, ಕೊಲಂಬಿಯಾ, ನಿಕಾರಗುವಾ ಮತ್ತು ಲಿಬಿನಾ ಕೂಡ ತನ್ನ ಭಾಗವಹಿಸುವಿಕೆಯ ಆಸಕ್ತಿಯನ್ನ ತೋರಿಸಿತ್ತು. ಪ್ಯಾಲೆಸ್ಟೀನಿಯನ್ ಅಧಿಕಾರಿಗಳು ಕೂಡ ಈ ಪ್ರಕರಣದಲ್ಲಿ ಸೇರೋಕೆ ನಿರೀಕ್ಷಿಸ್ತಾ ಇದ್ದಾರೆ. ಈ ಎಲ್ಲಾ ಮನವಿಗಳಿಗೆ ನ್ಯಾಯಾಲಯ ಯಾವ ರೀತಿ ತೀರ್ಮಾನ ಕೊಡತ್ತೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ನಾವು ಇಸ್ರೇಲ್ ವಿರುದ್ಧದ ನರಮೇಧದ ಪ್ರಕರಣದಲ್ಲಿ ಹಸ್ತಕ್ಷೇಪಿಸೋಕೆ ನಮ್ಮ ಅರ್ಜಿಯನ್ನ ಅಂತಾರಾಷ್ಟ್ರೀಯ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದೇವೆ ಅಂತ ಟರ್ಕಿಯ ವಿದೇಶಾಂಗ ಸಚಿವ ಹಕನ್ ಫಿಡಾನ್ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಟರ್ಕಿಯು ಇಸ್ರೇಲ್ ವಿರುದ್ಧ ತೆಗೆದುಕೊಳ್ಳುವ ಕಾನೂನಾತ್ಮಕ ಕ್ರಮಗಳಲ್ಲಿ ತಮ್ಮದೇ ಆದ ಒಂದು ಸ್ಥಾನವನ್ನ ಪಡೆಯೋಕೆ ಮತ್ತು ಪ್ಯಾಲೆಸ್ಟೀನಿಯರ ನ್ಯಾಯಕ್ಕಾಗಿ ಹೋರಾಡೋಕೆ ಸಿದ್ಧವಾಗಿದೆ. ಗಾಜಾದ ಪಟ್ಟಿಯಲ್ಲಿ ಕಲುಷಿತ ನೀರಿನಿಂದ ರೋಗ ಹರಡ್ತಾ ಇದೆ ಅನ್ನೋ ವಿಚಾರ ತಿಳಿದ ವಿಶ್ವ ಆರೋಗ್ಯ ಸಂಸ್ಥೆ ಮಹಾನಿರ್ದೇಶಕ ಟೆಡ್ರೋಸ್ ಅದಾನಮ್ ಘೆಬ್ರೆಯೆಸಸ್ ಅವರು ಗಾಜಾ ಪಟ್ಟಿಯಲ್ಲಿರುವ ಪ್ರದೇಶಗಳಿಗೆ ಒಂದು ಮಿಲಿಯನ್ಗಿಂತಲೂ ಹೆಚ್ಚು ಪೋಲಿಯೋ ಲಸಿಕೆಗಳನ್ನು ತರೋಕೆ ಬುಧವಾರ ಕರೆ ನೀಡಿದ್ದಾರೆ. ಘೆಬ್ರೆಯೆಸಸ್ ಅವರು ನಡೆಸ್ತಾ ಇರುವಂತಹ ಸಂಸ್ಥೆ ಮತ್ತು ಅವರ ಪಾಲುದಾರರು ಎಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಆರು ಲಕ್ಷ ಮಕ್ಕಳಿಗೆ ಎರಡು ಸುತ್ತಿನ ಪೋಲಿಯೋ ಲಸಿಕೆ ಅಭಿಯಾನವನ್ನು ಸಿದ್ಧಪಡಿಸ್ತಾ ಇದ್ದಾರೆ.
ಆರೋಗ್ಯ ಸಿಬ್ಬಂದಿ ಮತ್ತು ವೈದ್ಯಕೀಯ ಉಪಕರಣಗಳ ವಿತರಿಸೋಕೆ ಅವಕಾಶದ ಅಗತ್ಯವಿದೆ. ಈ ಜಟಿಲ ಕಾರ್ಯಗಳನ್ನು ಸುರಕ್ಷಿತ ಮತ್ತು ಪರಿಣಾಮಕಾರಿಯಾಗಿ ನಿರ್ವಹಿಸೋಕೆ ಸಾಧ್ಯವಾಗಲಿ. ಗಾಜಾ ಮಕ್ಕಳನ್ನ ಪೋಲಿಯೋದಿಂದ ರಕ್ಷಿಸೋಕೆ ಲಸಿಕೆ ಅಭಿಯಾನಗಳ ಸಿದ್ಧತೆ ಮತ್ತು ವಿತರಣೆ ಸಂದರ್ಭದಲ್ಲಿ ಶಾಂತಿ ಕಾಪಾಡೋದು ಅಗತ್ಯ ಅಂತ ಘೆಬ್ರೆಯೆಸಸ್ ತಮ್ಮ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಇನ್ನು WHO ಒಂದು ಮಿಲಿಯನ್ ಪೋಲಿಯೋ ಲಸಿಕೆಗಳನ್ನು ಗಾಜಾಕ್ಕೆ ಕಳಿಸುತ್ತಿದ್ದು, ಇದನ್ನ ಮುಂಬರುವ ವಾರಗಳಲ್ಲಿ ನೀಡಲಾಗತ್ತೆ ಅಂತ ಹೇಳಿದ್ದಾರೆ. ಇಸ್ರೇಲ್ ಮತ್ತು ಇರಾನ್ ನಡುವೆ ಯುದ್ಧ ನಡೆದ್ರೆ ಜಾಗತಿಕ ಆರ್ಥಿಕತೆಗೆ ಹಾನಿಯಾಗಬಹುದು ಅಂತ ಲೆಬನಾನ್ನ ಎನರ್ಜಿ ಪಾಲಿಸಿ ಸಂಶೋಧಕ ಮಾರ್ಕ್ ಅಯೂಬ್ ಮತ್ತು ಬ್ರೇನರಿ ಅರ್ಥಶಾಸ್ತ್ರಜ್ಞ ಪ್ರಾಧ್ಯಾಪಕ ರಾಡ್ನಿ ಶೇಕ್ಸ್ಪಿಯರ್ ಹೇಳಿದ್ದಾರೆ. ಇರಾನ್ ಹಾರ್ಮುಜ್ ಜಲಸಂಧಿಯನ್ನ ನಿರ್ಬಂಧಿಸಿದ್ರೆ ಕಚ್ಚಾ ತೈಲದ ಬೆಲೆಯಲ್ಲಿ ಏರಿಕೆ ಆಗಬಹುದು. ಯಾಕಂದ್ರೆ ಇದೇ ಹಾರ್ಮುಜ್ ಜಲಸಂಧಿ ಮೂಲಕ ಪ್ರತಿದಿನವೂ ಸುಮಾರು ಹದಿನೇಳು ದಶಲಕ್ಷ ಬ್ಯಾರೆಲ್ ತೈಲವನ್ನ ಸಾಗಿಸಲಾಗ್ತಾ ಇದೆ. ಇರಾನ್ನ ಆಕ್ಸಿಸ್ ಆಫ್ ರೆಸಿಸ್ಟೆನ್ಸ್ನ ಭಾಗವಾಗಿರುವಂತಹ ಯೆಮೆನ್ನ ಹೌತಿ ನೇತೃತ್ವದ ಸರ್ಕಾರವು ಕೆಂಪು ಸಮುದ್ರವನ್ನ ಕ್ಲೋಸ್ ಮಾಡೋ ಸಾಧ್ಯತೆಗಳಿದೆ. ಇದರಿಂದ ಜಾಗತಿಕ ವ್ಯಾಪಾರಕ್ಕೆ ಮತ್ತಷ್ಟು ಲಾಜಿಸ್ಟಿಕ್ ಸಮಸ್ಯೆಗಳು ಸೃಷ್ಟಿಯಾಗೋ ಸಾಧ್ಯತೆಗಳಿದೆ. ಪ್ರಾದೇಶಿಕ ಆರ್ಥಿಕತೆ ಮೇಲೆ ದೊಡ್ಡ ಮಟ್ಟದಲ್ಲಿ ಪರಿಣಾಮ ಬೀರಬಹುದು. ಜೊತೆಗೆ ಇದು ಹಣದುಬ್ಬರಕ್ಕೂ ಸಹ ಕಾರಣ ಆಗಬಹುದು. ಚಿನ್ನದ ಬೆಲೆ ಡಬಲ್ ಆಗಬಹುದು. ಹಣದುಬ್ಬರದ ಪರಿಸ್ಥಿತಿಯನ್ನ ಸ್ಥಿರಗೊಳಿಸೋಕೆ ಸರ್ಕಾರಗಳು ಹಣದ ಮುದ್ರಣವನ್ನ ಹೆಚ್ಚು ಮಾಡೋ ಸಾಧ್ಯತೆಗಳಿರುತ್ತೆ. ಆದ್ರೆ ಬೆಲೆ ಏರಿಕೆಯಿಂದ ಜನರು ತತ್ತರಿಸೋ ಹಾಗಾಗತ್ತೆ ಅಂತ ಹೇಳಿದ್ದಾರೆ. ಅಂತಾರಾಷ್ಟ್ರೀಯ ವಿದೇಶಾಂಗ ತಜ್ಞರು ಇರಾನ್ ಯಾವ ರೀತಿ ರಿಯಾಕ್ಟ್ ಮಾಡಬಹುದು ಅನ್ನೋದನ್ನ ಈ ರೀತಿಯಾಗಿ ಹೇಳಿದ್ದಾರೆ. ಇದಾಗಿತ್ತು ಇವತ್ತಿನ ವಿವಿಧ ದೇಶಗಳ ಆಗುಹೋಗುಗಳು. ನೈಜ ಸುದ್ದಿಗಳಿಗಾಗಿ ನೋಡ್ತಾ ಇರಿ eedina dot com. ಇದು ಸತ್ಯ, ನ್ಯಾಯ, ಪ್ರೀತಿಯ ಧ್ವನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.